ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, A I C C ಅಧ್ಯಕ್ಷರಾದ ಇಟಲಿ ರಾಣಿಯ ಗುಲಾಮರಾದ mallikarjun kharge ಅವರು ಮಧ್ಯಪ್ರದೇಶದ ರ್ಯಾಲಿಯಲ್ಲಿ ಕೇಳಿದ್ರು, ಗಂಗೆಯಲ್ಲಿ ಮುಳುಗಿದ್ರೆ ದೇಶದ ಜನರ ಬಡತನ ನಿವಾರಣೆ ಆಗುತ್ತಾ ಅಂತ. ಕೇಳಿದ್ದು ಹಾಳಾಗಿ ಹೋಗಲಿ, ದೇಶದ ತುಂಬ ಟ್ರೋಲ್ ಆಗಿದ್ರು, ಚರ್ಚೆ ಕೂಡ ನಡೀತಾ ಇತ್ತು. ಮಹಾಕುಂಭ ಮೇಳದಲ್ಲಿ ಪುಣ್ಯಸ್ನಾನ ಮಾಡೋದು ಸನಾತನ ಧರ್ಮದ ಪ್ರತಿಯೊಬ್ಬರ ಜೀವಮಾನದ ಕನಸು. ಹೀಗಾಗಿ ಕೋಟಿ ಕೋಟಿ ಹಿಂದೂಗಳು prayagraj ಗೆ ಬರ್ತಾ ಇದ್ದಾರೆ. ಉತ್ತರ ಪ್ರದೇಶ ಸರ್ಕಾರ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡಿದೆ. congress ಗೆ ಹಿಂದೂಗಳು ಒಗ್ಗಟ್ಟಾಗೋದು ಬೇಕಾಗಿಲ್ಲ, ಹಾಗೆ ಒಂದಾಗ್ತಾರೆ ಅಂದರೆ ಉರಿ ಹತ್ಕೊಳ್ಳುತ್ತೆ. ಹೀಗಾಗಿ ಬಡತನ ನಿರ್ಮೂಲನೆ, ನಿರುದ್ಯೋಗ ಏನೇನೋ ಮಾತಾಡ್ತಾರೆ, ಅದನ್ನು ಹಿಂದೂಗಳ ಹಬ್ಬಗಳಿಗೆ ತಳುಕು ಹಾಕ್ತಾರೆ. ಇದರ ಮುಂದುವರಿದ ಭಾಗವೇ ಈ mallikarjun kharge ಹೇಳಿಕೆ. ಇನ್ನು ಈ ಕುಂಭಮೇಳದಲ್ಲಿ ಎಷ್ಟು ಉದ್ಯೋಗ ಸೃಷ್ಟಿಯಾಗಿದೆ, ಎಷ್ಟು ದುಡಿತಾರೆ, ಇದೆಲ್ಲವನ್ನು ಈಗಾಗಲೇ ನಾನು ಹೇಳಿದ್ದೇನೆ, ಹಾಗಾಗಿ ಮತ್ತೆ ಹೇಳಲ್ಲ. ಆದರೆ mallikarjun kharge ಅವರು ಪ್ರತಿನಿಧಿಸೋ ಕ್ಷೇತ್ರ ಇದೆಯಲ್ಲ, ಅದನ್ನು ಎಷ್ಟರ ಮಟ್ಟಿಗೆ ಬಡತನ ಮುಕ್ತ ಮಾಡಿದ್ದಾರೆ ಅನ್ನೋದನ್ನು ನಾವು ನೋಡಲೇಬೇಕಲ್ವ. ಪಾಪ ಅವರು ಅಷ್ಟೆಲ್ಲ ಮಾತಾಡಿದ್ದಾರೆ ಅಂದರೆ ಅದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆಯೇ ಈ ವಿಡಿಯೋ ನೋಡೋರು kalaburagi, ಆ ಸೈಡಿನವರು ಯಾರಾದರೂ ಇದ್ದರೆ ದಯವಿಟ್ಟು ಅದೇನು ದಬಾಕಿದ್ದಾರೆ mallikarjun kharge ಅಂತ ಸ್ವಲ್ಪ ಕಮೆಂಟ್ಸ ಮಾಡಿ ತಿಳಿಸಿ. ಗೆಳೆಯರೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಗುಲ್ಬರ್ಗಾ ಜಿಲ್ಲೆಯ ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರದಿಂದ ಮೊದಲ ಬಾರಿಗೆ mallikarjun kharge ಶಾಸಕರಾಗಿ ಆಯ್ಕೆಯಾದರು. ಚಪ್ಪಾಳೆ ತಟ್ರಿ ಒಂದ್ಸಲ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರಾಥಮಿಕ ಶಿಕ್ಷಣದ ಸಚಿವರಾಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮತ್ತೆ ಅದೇ ಕ್ಷೇತ್ರದಿಂದ ಶಾಸಕರಾಗಿ ಗೆಲ್ತಾರೆ. ದೇವರಾಜು ಅರಸು ಅವರ ಸರ್ಕಾರದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗುಂಡೂರಾವ್ ಸರ್ಕಾರದಲ್ಲಿ ಕಂದಾಯ ಸಚಿವರಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮೂರನೇ ಬಾರಿಗೆ ಶಾಸಕರಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮತ್ತೆ ನಾಲ್ಕನೇ ಬಾರಿಗೆ ಶಾಸಕರಾಗ್ತಾರೆ. ಜೊತೆಗೆ ಕರ್ನಾಟಕ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮತ್ತೆ ಅದೇ ಕ್ಷೇತ್ರದಿಂದ ಐದನೇ ಬಾರಿಗೆ ಶಾಸಕರಾಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಂಗಾರಪ್ಪ ಸರ್ಕಾರದಲ್ಲಿ ಕಂದಾಯ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವೀರಪ್ಪ ಮೊಯ್ಲಿ ಸರ್ಕಾರದಲ್ಲಿ ಸಹಕಾರ, ಮಧ್ಯಮ ಮತ್ತು ಬೃಹತ್ ಕೈಗಾರಿಕೆಗಳ ಸಚಿವರಾಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮತ್ತೆ ಗುರುಮಿಟ್ಕಲ್ ಕ್ಷೇತ್ರದಿಂದ ಶಾಸಕರಾಗ್ತಾರೆ. ಜೊತೆಗೆ ವಿರೋಧ ಪಕ್ಷದ ನಾಯಕರೂ ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಏಳನೇ ಬಾರಿಗೆ ಗುರುಮಿಟ್ಕಲ್ ಕ್ಷೇತ್ರದಿಂದ ಆಯ್ಕೆಯಾಗಿ ಎಸ್ ಎಂ ಕೃಷ್ಣ ಸರ್ಕಾರದಲ್ಲಿ ಗೃಹ ಸಚಿವರಾಗ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ಅದೇ ಕ್ಷೇತ್ರದಿಂದ ಎಂಟನೇ ಬಾರಿಗೆ ಗೆಲ್ತಾರೆ. ಆಗ ಸಾರಿಗೆ ಮತ್ತು ಜಲಸಂಪನ್ಮೂಲ ಸಚಿವರಾಗ್ತಾರೆ. ಎರಡು ಸಾವಿರದ ಎಂಟರಲ್ಲಿ ಗುಲ್ಬರ್ಗದ ಚಿತ್ತಾಪುರ ಕ್ಷೇತ್ರದಿಂದ ಒಂಬತ್ತನೇ ಸಲ ಆಯ್ಕೆಯಾಗ್ತಾರೆ. ಎರಡನೇ ಸಲ ವಿರೋಧ ಪಕ್ಷದ ನಾಯಕರೂ ಆಗ್ತಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಗುಲ್ಬರ್ಗ ಲೋಕಸಭಾ ಕ್ಷೇತ್ರದಿಂದ ಮೊದಲ ಬಾರಿಗೆ ಸಂಸದರಾಗ್ತಾರೆ. ಸತತವಾಗಿ ಹತ್ತನೇ ಚುನಾವಣೆಯಲ್ಲಿ ಗೆಲ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಸಂಸದರಾಗ್ತಾರೆ. ನಂತರ ಯಾಕೋ ಜನರಿಗೆ ಬೇಜಾರಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆಯ ಚುನಾವಣೆಯಲ್ಲಿ ದಬಾಕ್ತಾರೆ, ಅಂದ್ರೆ ಸೋಲಿಸ್ತಾರೆ ಕಣ್ರಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಜ್ಯಸಭಾ ಸದಸ್ಯರಾಗ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಜ್ಯಸಭೆಯ ವಿಪಕ್ಷ ನಾಯಕರಾಗ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎ I C C ಅಧ್ಯಕ್ಷರಾಗ್ತಾರೆ. ಜೊತೆಗೆ ನಕಲಿ ಗಾಂಧಿಗಳ ಕುಟುಂಬದ ದೊಡ್ಡ ಗುಲಾಮರಾಗ್ತಾರೆ. ಗೆಳೆಯರೆ, mallikarjun kharge ಅವರ ಇದನ್ನು ಹೇಳೋದಕ್ಕೆ ನನಗೆ ಇಷ್ಟುದ್ದ ಲಿಸ್ಟನ್ನು ಸುಸ್ತಾಗೋಯ್ತು. ಆದರೂ mallikarjun kharge ಅವರ ಮನಸ್ಸು ಮಾಡಿದರೆ ಇಡೀ ಕಲ್ಯಾಣ ಕರ್ನಾಟಕವನ್ನೇ ಸಿಂಗಾಪುರ ಮಾಡಬಹುದಿತ್ತು. ಅಲ್ಲಿನ ಬಡತನವನ್ನು ನಿರ್ಮೂಲನೆ ಮಾಡಬಹುದಿತ್ತು. ಯಾಕಂದರೆ ಇವರನ್ನ ಸತತ ಐವತ್ತು ವರ್ಷಗಳ ಕಾಲ ಗುಲ್ಬರ್ಗಾ ಭಾಗದ ಜನರು ಆಯ್ಕೆ ಮಾಡಿದ್ರು. ಅವರು ರಾಜಕೀಯದಲ್ಲಿ ಪ್ರತಿನಿಧಿಸೋ ಕ್ಷೇತ್ರ ಮಾತ್ರ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕವನ್ನೇ ಬಡತನ ಮುಕ್ತವನ್ನಾಗಿ ಮಾಡಬಹುದಾಗಿತ್ತು. ಎಜುಕೇಷನ್ ಸುಧಾರಿಸಬಹುದಿತ್ತು. kalaburagi ಯಲ್ಲಿ ಸಾಕ್ಷರತೆ ಎಷ್ಟಿದೆ ಅಂದರೆ ಅರವತ್ತೇಳು ಪರ್ಸೆಂಟ್ ಅನಕ್ಷರಸ್ಥರಿದ್ದಾರೆ. ಅಂದರೆ ದೇಶದ ಅವರೇಜ್ ಇರೋದೇ ಐವತ್ತೊಂಬತ್ತು ಪರ್ಸೆಂಟ್, ಅದಕ್ಕಿಂತ ಅತಿ ಹೆಚ್ಚು. ಅದರಲ್ಲಿ ಗಂಡು ಮಕ್ಕಳದ್ದು ಎಪ್ಪತ್ತು ಪರ್ಸೆಂಟ್ ಮತ್ತು ಹೆಣ್ಣು ಮಕ್ಕಳದ್ದು ಮೂವತ್ತು ಪರ್ಸೆಂಟ್ ಇದೆ. ಇದ್ಯಾಕೆ ಹೀಗೆ ಅಂತೀರಾ? ಈ kalaburagi ಯಲ್ಲಿ ಯಾವುದೇ ತರಹದ ಕೆಲಸಗಳು ಸಿಗಲ್ಲ. mallikarjun kharge ಯಾವುದ್ಯಾವುದೋ ಮಂತ್ರಿಗಳಾದರೂ ಕೂಡ ಅಲ್ಲಿ ಏನನ್ನೂ ಮಾಡಲಿಲ್ಲ. ಜನರು ತಮ್ಮ ದುಡಿಮೆಗಾಗಿ ಬೆಂಗಳೂರು ಇಲ್ಲ ಅಂದರೆ ಆ ಕಡೆ ಹೈದರಾಬಾದ್ ಕಡೆಗೆ ತಮ್ಮ ಕುಟುಂಬ ಸಮೇತವಾಗಿ ಗುಳೆ ಹೋಗ್ತಾರೆ. ಯಾವ ಸಮಯದಲ್ಲಿ ಎಲ್ಲಿ ಕೆಲಸ ಮಾಡ್ತಾರೆ ಅಂತ ಸ್ವತಃ ಆ ಜನರಿಗೂ ಗೊತ್ತಿರಲ್ಲ. ಹಾಗಾಗಿ ಮಕ್ಕಳನ್ನು ಶಾಲೆಗೆ ಸೇರಿಸೋಕೆ ಆಗಲ್ಲ. ಅದರಲ್ಲೂ ಗಂಡು ಮಕ್ಕಳನ್ನು ಹತ್ತು ಹನ್ನೆರಡು ವರ್ಷದಿಂದನೇ ಅವರ ಜೊತೆಗೆ ದುಡಿಯೋದಕ್ಕೆ ಕರ್ಕೊಳ್ತಾರೆ. ಇದರ ಪರಿಣಾಮ ಅನಕ್ಷರಸ್ಥರು ಜಾಸ್ತಿ ಇದ್ದಾರೆ. ಸರಿಯಾದ ಯೋಜನೆಯನ್ನು ರೂಪಿಸಿದ್ರೆ ಇವರೆಲ್ಲ ಯಾಕೆ ಅನಕ್ಷರಸ್ಥರಾಗ್ತಾ ಇದ್ರು? ಸರಿಯಾಗಿ mallikarjun kharge ಕೆಲಸ ಮಾಡಿದ್ರೆ kalaburagi ಬೆಂಗಳೂರನ್ನೇ ಮೀರಿಸ್ತಾ ಇತ್ತು. ಆದರೆ ಈ mallikarjun khargeಗೆ ಅಂತಹ ಇಚ್ಛಾಶಕ್ತಿ ಇರಲಿಲ್ಲ. ಅವರಿಗೆ ಇಚ್ಛಾಶಕ್ತಿ ಇದ್ದದ್ದು ನಕಲಿ ಗಾಂಧಿ ಕುಟುಂಬದ ಗುಲಾಮರಾಗಿರೋದು, ಅದರಿಂದ ಅಧಿಕಾರಕ್ಕೆ ಬರೋದಷ್ಟೇ. ಇಡೀ ಕಲ್ಯಾಣ ಕರ್ನಾಟಕದ ಭಾಗ ಇಡೀ ಕರ್ನಾಟಕದಲ್ಲಿ ಇವತ್ತಿಗೂ ಹಿಂದುಳಿದ ಪ್ರದೇಶ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಜಿಲ್ಲಾವಾರು ತಲಾ ಆದಾಯದ ಪಟ್ಟಿಯಲ್ಲಿ mallikarjun kharge ಅವರ ತವರು ಜಿಲ್ಲೆ kalaburagi ಕೊನೆಯ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರೋ ಅತ್ಯಂತ ಹಿಂದುಳಿದ ಜಿಲ್ಲೆಗಳ ಪಟ್ಟಿಯಲ್ಲಿ ಕಲ್ಯಾಣ ಕರ್ನಾಟಕದ ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಗಳಿವೆ. ಯಾದಗಿರಿ ಜಿಲ್ಲೆ ಶೈಕ್ಷಣಿಕವಾಗಿ ಯಾವಾಗಲೂ ಹಿಂದೆ ಉಳ್ಕೊಂಡೇ ಇದೆ. mallikarjun kharge ಅವರು ಸತತವಾಗಿ ಎಂಟು ಬಾರಿ ಪ್ರತಿನಿಧಿಸಿದ್ದ ಗುರುಮಿಟ್ಕಲ್ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋ ಅವಕಾಶ ಖರ್ಗೆ ಅವರಿಗೆ ಇತ್ತು. ಬಡತನ ಮುಕ್ತವಾಗಿ ಮಾಡಬಹುದಾಗಿತ್ತು. ಇದಕ್ಕೆಲ್ಲ ಗಂಗಾ ನದಿಲಿ ಸ್ನಾನ ಮಾಡಬೇಕಾಗಿರಲಿಲ್ಲ, ಇಲ್ಲಾಂದರೆ ಕುಂಭಮೇಳದಲ್ಲಿ ಹೋಗಿ ಮುಳುಗಬೇಕಾಗಿರಲಿಲ್ಲ. ಆದರೆ ಯಾಕ್ರಿ ಮಾಡಿಲ್ಲ ಈ mallikarjun kharge? ಓ, ಅಭಿವೃದ್ಧಿ ಮಾಡಿಕೊಂಡಿದ್ದಾರೆ ಬಿಡಿ, ಅದು ಅವರ ಮನೆಯ ಅಭಿವೃದ್ಧಿ. ಏನೂ ಇಲ್ಲದೆ ಬರೀ ಕೈಯಲ್ಲಿ ರಾಜಕೀಯಕ್ಕೆ ಬಂದ ಖರ್ಗೆ ಅವರ ಬಳಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಹದಿನೈದು ಕೋಟಿ ರೂಪಾಯಿ ಆಸ್ತಿ ಇದೆ ಅಂತ ಅವರೇ ಘೋಷಣೆ ಮಾಡ್ಕೊಂಡಿರೋದು. ಇನ್ನು ಘೋಷಣೆ ಮಾಡ್ಕೊಳ್ದೇ ಇರೋದು ಅದೆಷ್ಟಿದೆಯೋ ನನಗೆ ಗೊತ್ತಿಲ್ಲಪ್ಪ.
ಜೊತೆಗೆ ಅವರ ಮಕ್ಕಳ ಆಸ್ತಿ ಎಷ್ಟಿದೆ ಅನ್ನೋದನ್ನು ಒಂದ್ಸಲ ಯೋಚನೆ ಮಾಡಿ ಕಮೆಂಟ್ಸ್ನಲ್ಲಿ ತಿಳಿಸಿ. ಆ ಸೈಡಲ್ಲಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅವರ ಮಕ್ಕಳು ಏನು ಮಾಡಿದ್ದಾರೆ, mallikarjun kharge ಎಷ್ಟೆಷ್ಟು ಮಾಡಿದ್ದಾರೆ ಅಂತ. ಅದನ್ನು ಕಮೆಂಟ್ಸಲ್ಲಿ ಹಾಕಿ ಎಷ್ಟಿರಬಹುದು ಅಂತ. ಗೆಳೆಯರೆ, ಈ mallikarjun kharge ಅವರ ಅಭಿವೃದ್ಧಿಯ ಜೊತೆಗೆ ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡಿದರೆ ಇವತ್ತು kalaburagi ಬೆಂಗಳೂರನ್ನ ಮೀರಿ ಬೆಳೀತಾ ಇತ್ತು. ಎಲ್ಲದಕ್ಕೂ ಬಡತನದ ಹೆಸರನ್ನು ಹೇಳೋ mallikarjun kharge ಅವರ kalaburgiಯಲ್ಲಿ ರಸ್ತೆಗಳನ್ನು ನೋಡಿದರೆ ಕಿತ್ತು ಹೋಗಿವೆ. ಇಡೀ kalyana karnatakaದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಇದೆ. ಕಿಲೋಮೀಟರ್ ಗಟ್ಟಲೆ ಹೋಗಿ ನೀರು ತಗೊಂಡು ಬರ್ತಾರೆ. ಇದೆಲ್ಲ ಬಡತನ ನಿರ್ಮೂಲನೆ ಆದ ಹಾಗ ನನಗೆ ಗೊತ್ತಿಲ್ಲಪ್ಪ, ಅದೇನೋ ಖರ್ಗೆ ಅವರೇ ಹೇಳಬೇಕು ಇದನ್ನು ನನಗೆ. ಓ ಮೋಸ್ಟ್ಲಿ ಈ ಖರ್ಗೆ ಅವರು ಇದು ಬಡತನ ನಿರ್ಮೂಲನೆ ಅಂತ ಅಂದ್ಕೊಂಡಿರಬೇಕು. ಹೊಟ್ಟೆ ತುಂಬಿದವರಿಗೆ, ಇನ್ನೊಬ್ಬರ ಗುಲಾಮರಾಗಿ ಒಂದು ಕುಟುಂಬವನ್ನು ಮೆಚ್ಚಿಸೋಕೆ ಹೊರಟವರಿಗೆ ಪಾಪ ಬಡವರು ಎಲ್ಲಿಂದ ಕಾಣ್ತಾರೆ, ಬಡವರು ಅಂದರೆ ಹೇಗಿರ್ತಾರೆ ಅನ್ನೋದು ಇವರಿಗೇನು ಗೊತ್ತಿರುತ್ತೆ. ಅಲ್ಲೆಲ್ಲೋ ಯಾವುದೋ ಕಾರ್ಯಕ್ರಮಕ್ಕೆ ಹೋದಾಗ ಬಿಸ್ಲೆರಿ ನೀರನ್ನು ಕುಡಿಯೋ ಇವರಿಗೆ ಜನರಿಗೆ ಕುಡಿಯೋ ನೀರು ಬೇಕು ಅನ್ನೋದು ಎಷ್ಟು ಗೊತ್ತಿದೆ. ಏನಾದರೂ ಇಸ್ರೋ ಒಂದು ಉಪಗ್ರಹವನ್ನು ಉಡಾವಣೆ ಮಾಡಿದರೆ ಆಗಲೂ ಕೇಳ್ತಾರೆ, ಇದರಿಂದ ಬಡತನ ನಿರ್ಮೂಲನೆ ಆಗುತ್ತಾ ಅಂತ. ಯಾಕಂದರೆ ಚಂದ್ರಯಾನ ಯಶಸ್ವಿ ಆದಾಗಲೂ ಕೆಲವರು ಇದೇ ಪ್ರಶ್ನೆಯನ್ನು ಕೇಳಿದ್ರು. ರಾಮ ಮಂದಿರ ನಿರ್ಮಾಣದ ಸಮಯದಲ್ಲಿ ಕೂಡ ಇಂಥದ್ದೇ ಪ್ರಶ್ನೆ ಕೇಳಿದ್ರು, ಇದರಿಂದ ಬಡವರಿಗೆ ಏನು ಲಾಭ, ಅದರ ಬದಲು ಆಸ್ಪತ್ರೆ ಕಟ್ಟಿಸಬಹುದಿತ್ತು ಅಂದರು. ಆದರೆ ಮಾತಾಡಿದವರ ಜಿಲ್ಲೆಗಳಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ನೋಡಿದರೆ ಆಸ್ಪತ್ರೆಗಳು ಸ್ಮಶಾನಕ್ಕಿಂತ ಕಡೆಯಾಗಿವೆ. ಈ kalyana karnatakaದಲ್ಲಿ ಆಸ್ಪತ್ರೆಗೆ ಹೋದರೆ ಬದುಕಿ ಬರ್ತಾರೆ ಅನ್ನೋ ನಂಬಿಕೆ, ಗ್ಯಾರಂಟಿ ಆ ಜನರಿಗೆ ಇಲ್ಲ. ಗೆಳೆಯರೆ, ಇಲ್ಲಿ ಮಾತಾಡೋ ಯಾವನಿಗಾದರೂ ಬಡತನ ನಿರ್ಮೂಲನೆಯ ಮಾನದಂಡ ಏನು ಅಂತ ಒಮ್ಮೆ ಕೇಳಿ ಉತ್ತರ ಇರಲ್ಲ. ಯಾಕಂದರೆ ಇವರಿಗೆಲ್ಲ ಬಡತನ ನಿರ್ಮೂಲನೆ ಅನ್ನೋದು ಏನು ಅಂತ ಗೊತ್ತಿಲ್ಲ, ಕೇವಲ ಅವರಿಗೆ ರಾಜಕೀಯದ ವಿಚಾರ ಅಷ್ಟೇ. ಸ್ವಾತಂತ್ರ್ಯ ಬಂದಾಗಿಂದ ಅದನ್ನೇ ಹೇಳ್ಕೊಂಡು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಈ ರೀತಿ ಮಾತಾಡೋ ಕ್ಷೇತ್ರದಲ್ಲಿ ಬಡತನ ನಿರ್ಮೂಲನೆ ಆಗಿದೆಯಾ ಅಂದರೆ ಖಂಡಿತ ಇಲ್ಲ. ಯಾಕಂದರೆ ಆ ಕ್ಷೇತ್ರದಲ್ಲಿ ಈಗಲೂ ಗುಡಿಸಲಲ್ಲಿ ವಾಸ ಮಾಡೋ ಎಷ್ಟೋ ಜನರು ಕಾಣಿಸ್ತಾರೆ. ರಸ್ತೆಗಳು ಇರಲ್ಲ, ಶೌಚಕ್ಕೆ ಶೌಚಾಲಯ ಕೂಡ ಇರಲ್ಲ. ರಸ್ತೆ ಬದಿಗೆ ಶೌಚಕ್ಕೆ ಹೆಣ್ಣು ಮಕ್ಕಳು ಹೋಗ್ತಾರೆ. ಕುಡಿಯೋಕೆ ನೀರು ಮೊದಲೇ ಸಿಗಲ್ಲ. ಕುಂಭಮೇಳದಿಂದ ಅಲ್ಲಿ ಒಂದು ಪುಣ್ಯ ಸ್ನಾನ ಮಾಡೋದ್ರಿಂದ prayagrajನ ಸುತ್ತಲೂ ಇರೋರ ಬಡತನ ನಿರ್ಮೂಲನೆ ಆಗುತ್ತೆ ಅನ್ನೋದು ನಿಜ. ಆದರೆ ರಾಜಕೀಯ ಪಕ್ಷದ ಮುಖಂಡರಿಗೆ ಬಡತನದ ಬಗ್ಗೆ ಇರೋ ಮನಸ್ಥಿತಿ ಮಾತ್ರ ನಿರ್ಮೂಲನೆ ಆಗೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಅವರಿಗೆ ಅದೇ ಬಂಡವಾಳ. ಒಂದು ಸಲ ಜನರು ಬಡತನದಿಂದ ಹೊರಗೆ ಬಂದರೆ ಜನ ಅವರಿಗೆ ಮತವನ್ನು ಹಾಕಲ್ಲ ಅನ್ನೋದು ಈ congress ಪಕ್ಷ ಸೇರಿದಂತೆ ಕೆಲ ಪಕ್ಷಗಳಿಗೆ ಗೊತ್ತೇ ಇದೆ. ಇವರೆಲ್ಲ ಬಡತನ ನಿರ್ಮೂಲನೆ ಅಂತಾರಲ್ಲ, ಒಂದು ರಿಪೋರ್ಟ್ ನೋಡಿದರೆ ಕಳೆದ ಹತ್ತು ವರ್ಷಗಳಲ್ಲಿ ನಮ್ಮ ದೇಶದ ಬಡತನ ಇಪ್ಪತ್ತೊಂದು ಪರ್ಸೆಂಟ್ನಿಂದ ಎಂಟು ಪಾಯಿಂಟ್ ಐದು ಪರ್ಸೆಂಟ್ಗೆ ಇಳಿದಿದೆ. ಇದು ಬಡತನ ನಿರ್ಮೂಲನೆ ಅಂತ ಹೇಳಲ್ವಾ? ಹಾಗಾದರೆ ಈ congress ನಾಯಕರು ಮತ್ತು A I C C Mallikarjun Kharge ಅವರ ದೃಷ್ಟಿಯಲ್ಲಿ ಬಡತನ ಅಂದರೆ ಏನು? kalyana karnatakaದಲ್ಲಿ ಎಷ್ಟು ಬಡತನವನ್ನು mallikarjun kharge ಮತ್ತು ಅವರ ಮಗ ಮರಿ ಖರ್ಗೆ ಮಾಡಿದ್ದಾರೆ ಹೇಳ್ತೀರಾ?
ಯಾಕೆ ಅಲ್ಲಿನ ಜನರನ್ನ ಬಡತನದಿಂದ ಹೊರಗೆ ತಂದರೆ ಮತ ಹಾಕಲ್ಲ ಅನ್ನೋ ಭಯನ? ಹಾಗಂತ ಇಲ್ಲಿ ತಪ್ಪು ಕೇವಲ mallikarjun kharge ಅವರದ್ದು ಮಾತ್ರ ಅಲ್ಲ, ಅಲ್ಲಿನ ಜನರದ್ದು ಕೂಡ. ಯಾವುದೇ ಕೆಲಸ ಮಾಡದೇ ಇದ್ರೂ ಅದು ಹೇಗೆ ಹನ್ನೊಂದು ಸಲ ಗೆಲ್ಲಿಸಿದ್ದಾರೆ? ಇಲ್ಲಿ ಜನರು ಮುಟ್ಟಾಳರೋ, ಇಲ್ಲ ಅಂದರೆ ಮಲ್ಲಿಕರ್ಗೆ ಮುಟ್ಟಾಳರೋ, ಇಲ್ಲ ಅಂದರೆ ಕಲ್ಯಾಣ ಕರ್ನಾಟಕದ ಜನರಿಗೆ ಉಚಿತಗಳನ್ನು ಕೊಟ್ಟರೆ ಸಾಕು ಅನ್ನೋದು ಇವರಿಗೆ ಗೊತ್ತಾಗಿದೆಯೋ? ಕೇವಲ kalyana karnataka ಅಂತ ಹೆಸರಿಟ್ಟರೆ ಅದು ಕಲ್ಯಾಣ ಆಗಲ್ಲ, ಅದಕ್ಕೆ ಪೂರಕವಾದ ವ್ಯವಸ್ಥೆಗಳು ಬೇಕಾಗುತ್ತವೆ. ಅದನ್ನು ಯಾರು ಯಾಕೆ ಮಾಡಲ್ಲ ಅಂತ ಹೇಳ್ರಿ. ಇದೊಂಥರ ಹುಚ್ಚು ಬರೋವರೆಗೂ ಮದುವೆ ಆಗಲ್ಲ, ಮದುವೆ ಆಗೋವರೆಗೂ ಹುಚ್ಚು ಬಿಡಲ್ಲ ಅನ್ನೋ ರೀತಿ ಆಗೋಗಿದೆ. kalyana karnataka ಅಭಿವೃದ್ಧಿ ಆಗಲ್ಲ, ಅಭಿವೃದ್ಧಿ ಆಗೋವರೆಗೂ congress ಪಕ್ಷವನ್ನು ಬಿಡಲ್ಲ ಅನ್ನೋ ರೀತಿ ಅಲ್ಲಿನ ಜನರು ಇದ್ದಾರೆ. ಅಲ್ಲಿನ ಜನರಿಗೆ ಇನ್ನೂ ಯಾವಾಗ ಅರ್ಥ ಆಗುತ್ತೋ ಗೊತ್ತಿಲ್ಲ. ಆದರೂ ನನಗೆ ಒಂದು ಅನುಮಾನ ಇದೆ. mallikarjun kharge ದಲಿತ ನಾಯಕ ಅಂತಾರೆ, ದಲಿತ ಅಂತ ಹೇಳ್ಕೊಳ್ತಾರೆ, ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿದ್ದೀನಿ ಅಂತಾರೆ. ಎರಡೂ ಹೇಗೆ ಆಗುತ್ತೆ? ಯಾವುದಾದ್ರೂ ಒಂದು ಆಗಬೇಕಲ್ವಾ? ಇದು ಯಾವುದು ನಿಜ ಅಂತ ನನಗೂ ಕನ್ಫ್ಯೂಸ್ ಆಗಿದೆ. ಅದನ್ನು ನೀವೇ ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಕುಂಭಮೇಳದಲ್ಲಿ ಮುಳುಗಿದ್ರೆ ಏನಾಗುತ್ತೆ ಅನ್ನೋದನ್ನು ಕೇಳಿದ mallikarjun kharge ಮಾಡಿರೋ ಘನಾಂಧಾರಿ ಕೆಲಸಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.